ಬಾಗಿಲು ಮುಂದನೆ ಸಾವಾಗಿರುವಂಥವ್ರ ಎಣಗಳನ್ನು ಊತಿರುವಂಥ ದುಸ್ಥಿತಿ.
ಮನೆಯಲ್ಲಿ ಸಾವಾದರೆ ಸ್ಮಶಾನದಲ್ಲಿ ಹೂಳುತ್ತಾರೆ. ಆದರೆ ಆ ಊರಿನಲ್ಲಿ ಸ್ಮಶಾನವೇ ಇಲ್ಲವಾದರೆ ಒಂದೋ ಜಮೀನಿನ ಬದುವಿನಲ್ಲಿ ಸಂಸ್ಕಾರ ಮಾಡ್ತಾರೆ. ಅಕಸ್ಮಾತ್ ಜಮೀನೇ ಇಲ್ದವ್ರಿಗೆ ಅವರ ಮನೆಯ ಅಂಗಳವೇ ಸಂಸ್ಕಾರ ನಡೆಯುವ ಜಾಗವಾಗುತ್ತೆ. ಹೌದು, ಇದು ನಿಜ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ರಂಗಾಪುರ ಗ್ರಾಮದಲ್ಲಿ ದಶಕಗಳಿಂದ ಈ ಪರಿಸ್ಥಿತಿ ಇದೆ. ಈ ಗ್ರಾಮದಲ್ಲಿ ಶವ ಸಂಸ್ಕಾರಕ್ಕೆ ನಿಗದಿತ ಜಾಗವಿಲ್ಲ. ಇಲ್ಲಿನ ಜನರು ತಮ್ಮ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದ್ರೆ ಒಂದೋ ಜಮೀನಿನ ಬದುವಿನಲ್ಲಿ ಅಥವಾ ಮನೆಯ ಅಂಗಳದಲ್ಲೇ ಅಂತ್ಯಕ್ರಿಯೆ ನಡೆಸ್ತಾ ಬಂದಿದ್ದಾರೆ. ಇದರಿಂದಾಗಿ ಆ ಗ್ರಾಮದ ಕೆಲವು ಮನೆಗಳ ಅಂಗಳಗಳು ಸ್ಮಶಾನಗಳಾಗಿ ಪರಿವರ್ತನೆಯಾಗುತ್ತಾ ಬಂದಿವೆ. ಇದರಿಂದಾಗಿ ಮಕ್ಕಳಲ್ಲಿ ಭಯದ ವಾತಾವರಣ ನಿರ್ಮಾಣವಾಗುತ್ತಿದೆ. ಅಲ್ಲದೆ ಪರಿಸರ ಮಾಲಿನ್ಯಕ್ಕೂ ಕಾರಣವಾಗುತ್ತಿದೆ ಎಂಬುದು ಗ್ರಾಮಸ್ಥರ ಅಳಲು. ಸರ್ಕಾರ ಮತ್ತು ಆಡಳಿತಕ್ಕೆ ಎಷ್ಟೇ ಮನವಿ ಮಾಡಿಕೊಂಡ್ರೂ ತಮಗೆ ಭೂಮಿ ತೋರಿಸಿಕೊಳ್ಳೋಣ ಅಂತ ಹೇಳಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಈ ಕೂಡಲೇ ಸರ್ಕಾರ ಮತ್ತು ಆಡಳಿತ ಈ ಗ್ರಾಮದ ಜನರ ಸಂಕಷ್ಟವನ್ನು ಅರಿತು ಸ್ಮಶಾನಕ್ಕೆ ನಿಗದಿತ ಸ್ಥಳಾವಕಾಶ ಕೊಡಬೇಕಾಗಿದೆ.
ರಂಗಾಪುರ ಗ್ರಾಮದಲ್ಲಿ ಇವತ್ತು ಈ ಎಲ್ಲ ಜನ ಸೇರಿದ್ದಾರೆ. ಯಾಕಂತಂದ್ರೆ ಸುಮಾರು 40 ವರ್ಷಗಳಿಂದ ಈ ಒಂದು ಗ್ರಾಮದಲ್ಲಿ ವಾಸ ಮಾಡ್ತಾರೆ. ಅವರಿಗೆ ಸಾವಾದ್ರ ಒಂದು ಸ್ಮಶಾನ ಕೂಡ ಇಲ್ಲ ಅವರಿಗೆ. ಅಂದ್ರೆ ಮುಸ್ಲಿಂ ಸಮುದಾಯದ ಸುಮಾರು 40 ಕುಟುಂಬಗಳದಾವ. ಸುಮಾರು 200 ವೋಟಿಂಗು ಕೂಡ ಐತೆ. ಎಲೆಕ್ಷನ್ ಬಂದ್ರೆ ಮಾತ್ರ ಈ ಒಂದು ಸ್ಥಳೀಯವಾಗಿ ಇರುವಂಥ ರಾಜಕಾರಣಿಗಳಿರ್ಬೋದು, MLAಗಳಿರ್ಬೋದು, MPಗಳಿರ್ಬೋದು, ಇವರ ಓಟ್ಗಳು ಮಾತ್ರ ಅವರಿಗೆ ಮುಖ್ಯ ಆಗೈತೆ. ಯಾಕಂತಂದ್ರೆ ಓಟು ತಗೊಳತನ ಇವ್ರಿಗೇನು ಆಶ್ವಾಸನೆಯನ್ನು ಕೊಡ್ತಾರ, ಆಯಿತು ನಿಮಗೆ ಸ್ಮಶಾನ ಕೊಡಿಸ್ಬಿಡ್ತೀವಿ, ನಾಳೆ ಕೊಡಿಸ್ತೀವಿ, ಇನ್ನೊಂದು ವರ್ಷಕ್ಕೆ ಕೊಡಿಸ್ತೀವಿ ಅಂತೇಳಿ ಬರೀ ಆಶ್ವಾಸನೆ ಮಾತ್ರ ಆಗೈತೆ. ಯಾಕಂತಂದ್ರೆ ಈ ಒಂದು ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ ಮನೆಯ ಮುಂದ ಬಾಗಿಲು ಮುಂದನೆ ಸಾವಾಗಿರುವಂಥವ್ರ ಎಣಗಳನ್ನು ಊತಿರುವಂಥ ದುಸ್ಥಿತಿ. ಯಾಕಂತಂದ್ರೆ ಈ ಒಂದು ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಈ ಪರಿಸ್ಥಿತಿ ನೋಡಿಬಿಟ್ರ ಅವರು ಸುತ್ತಮುತ್ತ ಹೆಂಗ್ ಊಟ ಮಾಡ್ಬೇಕು, ಅವರಿಗೆ ಬರುವಂಥ ವಾಸನೆ ಇರ್ಬೋದು. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಟ್ಕೊಂಡು ಜೀವನ ಮಾಡ್ತಿರ್ತಾರೆ. ಅವ್ರು ಮನೆ ಮುಂದೆ ಎಣ ಇಟ್ಕೊಂಡ್ರಂತಂದ್ರ, ಮಣ್ಣು ಮಾಡ್ಯಾರಂತಂದ್ರ ಆ ಸಣ್ಣ ಮಕ್ಕಳು ಕೂಡ ಜೀವ ಭಯದಲ್ಲಿ ಬದುಕಬೇಕಾಗುವಂಥ ಪರಿಸ್ಥಿತಿ ಕೂಡ ಐತೆ. ಮುಂದಿನ ದಿನದಲ್ಲಿ ಸರ್ಕಾರ ಇದನ್ನ ಕಣ್ಣು ತೆರೆದು ನೋಡಿ ಆ ಒಂದು ಸಮುದಾಯದವರಿಗೆ ಸ್ಮಶಾನ ಭೂಮಿಯನ್ನು ಖರೀದಿ ಮಾಡಿ ಕೊಡಬೇಕು. ಸುಮಾರು ವರ್ಷಗಳಿಂದ ಇವರು ತಹಶೀಲ್ದಾರ್ಗೆ ಮನವಿ ಕೊಟ್ಟಾರ, DC ಅವರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಅವರೆಲ್ಲರ ಬೇಡಿಕೆಯನ್ನು ಈ ಕೂಡಲೇ ಸ್ಪಂದನೆ ಮಾಡಿ ಆ ಅಧಿಕಾರಿಗಳು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅವರ ಒಂದು ಸ್ಮಶಾನ ಭೂಮಿಯನ್ನು ಕೊಡಿಸುವಂತ ಕೆಲಸ ಮಾಡಬೇಕು. ಇಲ್ಲಾಂತಂದ್ರೆ ಮುಂದಿನ ದಿನದಲ್ಲಿ ಯಾರದೇ ಸಾವಾದರೂ ಕೂಡ ಮಸ್ಕಿ ತಾಲೂಕಿನ ತಹಸೀಲ್ ಆಫೀಸ್ ಮುಂದನ ತಂದು ಕುಣಿ ತೋಡಿ ಮಣ್ಣು ಮಾಡುವಂಥ ಪರಿಸ್ಥಿತಿ ಕೂಡ ಬರ್ತೈತೆ ಅಂತೇಳಿ ಈ ಮೂಲಕ ಈ ಒಂದು ಸರ್ಕಾರದ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿಗಿರ್ಬೋದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ನಮ್ಮ ಹೆಸರು ಅಮ್ಜದ್ ಖಾನ್ ಅಂತೇಳಿ. ನಾವು ಮಸ್ಕಿ ತಾಲೂಕು ರಂಗಾಪುರ್ ಗ್ರಾಮದವರು. ನಮ್ಮ ಮುಸ್ಲಿಮ್ಸ್ ಜನ ಇಲ್ಲೇ ಸುಮಾರು 40 ಮನೆ ಇದ್ದು ಸುಮಾರು 150ರಿಂದ 200 ಓಟ್ಗಳಿದಾವೆ. 200 ಓಟ್ ಇದ್ದರೂ ಸಹ ನಮಗೆ ರುದ್ರಭೂಮಿ ಇಲ್ಲ. ಸುಮಾರು ನಾವು ಇಲ್ಲಿ ಸುಮಾರು 50 ವರ್ಷದ 60 ವರ್ಷದಿಂದ ನಮ್ಮ ತಾತನ ಕಾಲದಿಂದ ಇಲ್ಲಿ ವಾಸ ಇದ್ದೀವಿ ನಾವು. ಹಳೆ ರಂಗಾಪುರ ಇತ್ತು ಮೊದಲು, ಈಗ ಹೊಸ ರಂಗಾಪುರ ಆದಮೇಲೆ ನಮ್ಗೆ ರುದ್ರಭೂಮಿದು ಭಾಳಷ್ಟು ತೊಂದರೆ ಆಗ್ತಾಯಿದೆ. ಏನಂದರೆ ಅವ ಮೊದಲು ನಾವು ಸ್ವಲ್ಪ ಜನ ಸ್ವಲ್ಪ ಸ್ವಲ್ಪ ಭೂಮಿ ಇದ್ದವರು ಅಲ್ಲೇ ಮಾಡ್ಕೊಂಡ್ರು. ಈಗ ಏನಾಗಿದೆ ಅಂದರೆ ಕಾಲಘಟ್ಟದಲ್ಲಿ ಜನ ಬೆಳೆದಂತೆ ಎಲ್ಲ ಏನಾಗ್ತಾ ಇದೆ, ನಮ್ಮ ಮನೆ ಮುಂದೆ ಯಾಕಪ್ಪ ನಿಮ್ಮ ಜಾಗದಾಗ ನಿಮ್ಮ ಮನೆ ಮುಂದೆ ಇಟ್ಕೊಂಬಿಡು, ನಿಮ್ಮ ಹೆಣ ನಿಮ್ಮ ಜನ ಮನೆ ಮುಂದೆ ಇಟ್ಕೊಂಬಿಡು ಅಂತೇಳಿ ಸುಮಾರು ಈಗ ಇಂಥ ಸ್ಮಶಾನಗಳು ಎಷ್ಟಾಗ್ಯಾವ ಅಂತಂದರೆ ಸುಮಾರು 15-20 ಜನ ಮನೆ ಮುಂದೆನೇ ಇಟ್ಬಿಟ್ಟಿವಿ. ನಾವೇ ಈಗ ಮುಂದಾಳತ್ವ ವಹಿಸಿ ನಾವೇ ಮತ್ತು ಈಗ ಆಪ್ಷನ್ ಇಲ್ಲದೆ ಮನೆ ಮುಂದೆನೇ ಸ್ಮಶಾನ ಮಾಡಿಬಿಟ್ಟಿದ್ದೀವಿ. ಆಮೇಲೆ ಏನಂದರೆ ಇದೆಲ್ಲ ತಲೆನೋವು ಸಾಕಾಗಿ 2021 19 21ರಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮಸ್ಕಿಯಲ್ಲಿ ಒಂದು ಅರ್ಜಿ ಸಹ ಕೊಟ್ಟಿವಿ ನಾವು. ಸುಮಾರು ಜನ 10-15 ಜನ ಹೋಗಿ ಅರ್ಜಿ ಕೊಟ್ಟಿವಿ, ನಮಗೆ ಸ್ಮಶಾನದ ತೊಂದರೆ ಐತೆ ಮೇಡಮ್ ಅಂತೇಳಿ ಅರ್ಜಿ ಕೊಟ್ಟಿವಿ. ಆದರೆ 2021ರಿಂದ 25 ಇದು 4 ವರ್ಷ ಆದರೆ ಯಾವುದೇ ರೀತಿಯ ಸ್ಪಂದನೆ ಕೊಟ್ಟಿಲ್ಲ. ಬರೇ ಏನಂತಂದರೆ 150 ವೋಟಿಂಗ್ ಇದ್ದಾಗ ಮಾತ್ರ ಈ ಸಲ ಮಾಡಿಕೊಡಂಬ್ರಿ, ಈ ಸಲ ಮಾಡಿಕೊಡಂಬ್ರಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಹೊರತು ಯಾವುದೇ ರೀತಿಯ ನಮಗೇನು ಭಾಳ ಬೇಕಾಗಿಲ್ಲ. ಸುಮಾರು 1 ಎಕರೆ ರುದ್ರಭೂಮಿ ಆದರೆ ಸರಿ ಹೋಗ್ತದೆ ಸರ್. ಅವ್ರ ರಿಲೇಷನ್ ಈಗ ಫಾರ್ ಎಕ್ಸಾಂಪಲ್ ಒಂದು ಮುದ್ದಾಪುರಾಗ ಮಾಡೀವಿ ಸರ್, ಅವ್ರ ರಿಲೇಷನ್ ಇದ್ದರು ಮುದ್ದಾಪುರಾಗ ಸ್ಮಶಾನ ಮಾಡಿದ್ದೀವಿ, ಒಂದು ಮಸ್ಕಿಯಾಗ ಮಾಡಿದ್ವಿ, ಒಂದು ಮಾನ್ವಿ ತಾಲೂಕು ನಸ್ಲಾಪುರಾಗ ಮಾಡಿದ್ವಿ, ತದನಂತರ ಒಂದು ಜವಳಿಗೆರೆಯಾಗ ಮಾಡಿದ್ವಿ. ಈ ಥರ ಅವ್ರ ರಿಲೇಷನ್ ಇದ್ದಲ್ಲೇ ತೊಗೊಂಡೋಗಿ ಅಲ್ಲಿ ಮಣ್ಣು ಮಾಡಕಚ್ಚಿ ಒಂದು ಅವ್ರ ರಿಲೇಷನ್ ಇಲ್ಲದೆ ಅವ್ರದ್ದು ಯಾವುದೇ ರೀತಿ ಅವರು ಮಂದಿ ಇಲ್ಲ ಅಂತಂದಾಗ ಆಪ್ಷನ್ ಇಲ್ಲದೆ ಅವ್ರ ಮನೆ ಮುಂದೆನೇ ಇದ್ದು ಒಂದು ಗುಂಟಿ ಒಳಗನೆ ಮನೆ ಮುಂದೆನೇ, ಈಗ ತಾವು ನೋಡ್ತಾ ಇದ್ದೀರಿ ವೀಡಿಯೋದೊಳಗೆ ಮನೆ ಮುಂದೆ ಮನೆ ಹಿಂದೆ ಈ ಥರ ನಾವು ಮಾಡ್ತಾ ಇಲ್ಲೇ ಮಣ್ಣು ಮಾಡಕಚ್ಚೀವಿ. ಇಷ್ಟು ಆದರೂ ಕೂಡ ಜನಪ್ರತಿನಿಧಿಗಳು ಎಚ್ಚರ ವಹಿಸ್ಲಿಕ್ಕರ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ ಅಂದರೆ ನಾವೆಲ್ಲ ಸಮುದಾಯದವರು ಸೇರಿ, ನಮ್ಮ ಸಮುದಾಯದವರು ಸೇರಿ ನಾವು ಮತ್ತು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಗೆ ಮುತ್ತಿಗೆ ಹಾಕಬೇಕು, ಹೋಗಿ ಶವದ ಜೊತೆಗೇನೆ ಹೋಗ್ಬೇಕಂತೇಳಿ ನಿರ್ಧಾರ ಮಾಡೀವಿ ಸರ್.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ವೋಟಿಂಗ್ ಲಿಸ್ಟ್ ಇದ್ದಾಗ ಅಷ್ಟೇ ಮುಸಲ್ಮಾನರು ದ್ಯಾಸ ಹಾಕ್ತೀವಿ ನಾವು. ಈ ಊರಿಗೆ ರಂಗಾಪುರದವರು ಮುಸಲ್ಮಾನರು ದ್ಯಾಸ ಹಾಕ್ತೀವಿ. ಆದ್ರೆ ಬಾಕಿದಕ್ಕೆ ದ್ಯಾಸ ಇಲ್ಲ ನಾವು. ಯಾವದಕ್ಕೆ ದ್ಯಾಸ ಇಲ್ಲ, ಮನೆಗೆ ದ್ಯಾಸ ಇಲ್ಲ, ಕಬ್ರಸ್ಥಾನಕ್ಕೆ ದ್ಯಾಸ ಇಲ್ಲ, ನೀರಿಗೆ ದ್ಯಾಸ ಇಲ್ಲ, ಯಾವದಕ್ಕೂ ದ್ಯಾಸ ಇಲ್ಲ ನಾವು. ಯಾವದಕ್ಕೆ ದ್ಯಾಸ ಇಲ್ಲ, ಇದಕ್ಕಂದ ದ್ಯಾಸ. ಓಟ್ ಹಾಕೋ ಹೊತ್ನಾಗ ಅಲ್ಲೇ ಇದಾರ ಮುಸಲ್ಮಾನ್ರಂತ ಗೂಡು ಕಟ್ಕೊಂಡು ಬರ್ತಾರ್ರಿ ನಮ್ಮ ಮನೆಗಳಿಗೆ. ನಾವು ಹಾಕ್ಲಿಕ್ಕರ್ಗನ ನಿಮ್ಗೆ ಏನು ಮಾಡ್ತೀವಿ ಮಾಡ್ರಿ ಅಂತಾರ. ಎಷ್ಟು ಸರ್ತಿ ನಾವು ಬಂದು ನಮ್ಮ ತಾತ ಅಜ್ಜಿ ಮತ್ತು ಮೊದಲು ಮಾಡಿ ಹೇಳ್ಯಾರ್ರಿ ಇದು ಕಬ್ರಸ್ಥಾನದ್ದು. ನಾವಂದ ಹೇಳೋದಿಲ್ಲ.
ನಾವು ಈಗ ಫಸ್ಟ್ ಬಟ್ ಈಗ ಒಂದು ಸ್ವಲ್ಪ ಗೊತ್ತಾಗ್ತೈತೆ ಹೇಳಕತ್ತೀವ್ರಿ, ಇದಷ್ಟು ಮಾಡಕತ್ತೀವ್ರಿ.
ಹ್ಞೂ ಏನು
ಮೊದ್ಲು ಗೊತ್ತಿಲ್ಲ ನಮ್ಮ ಜನಕ್ಕೆ, ಇದೊಟ್ಟು ಮಾಡ್ಬೇಕು, ಇದೊಟ್ಟು ಕೇಳ್ಬೇಕು, ಹೇಳ್ಬೇಕು, ಹಿರಿಯರಿಗೆ ಮುಂದಾಗ ಕಳ್ಸ್ಬೇಕು ಅನ್ನೋದು ಗೊತ್ತಿಲ್ಲರಿ. ಈಗ ನಮ್ಗೆ ಒಂದಷ್ಟು ಸ್ವಲ್ಪ ಗೊತ್ತಾಕತೈತೆ, ಹೇಳಕತ್ತೀವ್ರಿ ನಾವು.
ಎಷ್ಟು ಜನ ತೀರ್ಕೊಂಡಿದ್ರಮ್ಮ?
ಅಯ್ಯೋ, ಒಂದು ಸಮಾನ ಒಂದು 30-40 ಜನ ತಿರ್ಕೊಂಡಾರ್ರಿ. ಬರೀ ಮಂದಿ ಊರಿಗೆ ಎತ್ತೀವ್ರಿ ನಾವು ಹೆಣ. ಇಲ್ಲಿ ಒಂದು ಯಾರು ಮಂದಿ ಇಲ್ದವ್ರಿಗೆ ಇಲ್ಲಿ ಇಟ್ಕೊಂಡಿವ್ರಿ ಮನೆ ಮುಂದೆ.
ಮನೆ ಮುಂದೆ ಇಟ್ಕೊಂಡ್ರ?
ಇಲ್ಲಿ ಐತಲ್ರಿ, ಅದ್ರ ಮ್ಯಾಗ ನಿಂತೀವಿ ನೋಡ್ರಿ.
ಐತಲ್ರಿ, ಇದೇ ಸುಡ್ಗಾಡಿದು ನಾವು ನಿಂತಿದ್ದು.
ಹ್ಞೂ
ಇಲ್ಲೇ ನೋಡ್ಕೇರಿ, ಎಲ್ಲಾರು ನಿಂತಿದ್ದು ಇಲ್ಲೇ ನೋಡ್ರಿ.
ಹ್ಞೂ
ಇದೇ ಕಬ್ರಸ್ಥಾನ ನಮ್ದು. ಯಾರು ಬರೀ ಬಾಕ್ಲ್ಯಾಗ ಕಬ್ರಸ್ಥಾನ ನಮ್ಗೆ.
ಏನೋ ವಾಸನೆ ಗೀಸನೆ ಬರುತ್ತೇನಮ್ಮ ಯಾವಾಗ?
ವಾಸನೆ ಬಂದ್ರೂ ಏನು ಮಾಡಮ್ರಿ ನಾವು? ನಮ್ಗೆ ಬಿಡುಗಡೆ ಇಲ್ಲಲ್ರಿ. ನಾವು ಜೀವನ ಎಲ್ಲ ಬದ್ರಾಗ ಮಾಡಕತ್ತೀವಿ ಕಬ್ರಸ್ಥಾನದಾಗ.
ಹ್ಞೂ
ವಾಸನೆ ಬರ್ತೈತೆ ಅಂದ್ರೆ ಯಾರಿಗೆ ಹೇಳಮ್ರಿ? ಯಾರು ಇದಾರ ನಮಗೆ ದಿಕ್ಕು? ಯಾರು ಇದಾರ್ರಿ ನಮ್ಗೆ ಕೊಡೋರು? ಯಾರು ಇದಾರ? ಅದ್ರನ್ನ ಹೇಳ್ರಿ ಮೊದ್ಲು.
ಈಗ ಮುಂದೆ ಏನು ಮಾಡ್ತೀರಮ್ಮ?
ಮುಂದೆ ಏನು ಮಾಡ್ಬೇಕ್ರಿ? ಸತ್ರಗಿನ ಅಲ್ಲಿ ತಗೊಂಬರ್ತೀವ್ರಿ,
ಎಲ್ಲಿಗೆ?
ತಹಸೀಲ್ ಆಫೀಸಿಗೆ ತಗೊಂಬಂದು ಅಲ್ಲೇ ಕುಂದಿರ್ತೀವ್ರಿ. ಅವ್ರು ಎಲ್ಲಿ ಕೊಡ್ತಾರ ಅಲ್ಲಿ ಮಾಡ್ತೀವ್ರಿ. ಇಲ್ಲಿದ್ದಾಗ ಅಷ್ಟೇ ಮಾಡ್ತೀರಿ. ಇಷ್ಟಿಷ್ಟು ಎಷ್ಟು ಇಷ್ಟು ದಿನ ಗೊತ್ತಿಲ್ಲ ನಮ್ಮ ಹಿರಿಯರಿಗೆ, ಮಾಡಿಲ್ಲ, ಮುಂದರ್ಸಿಲ್ಲ. ಈಗ ನಮ್ಗೊಂದೊಂಟು ತಳೆಯಕೈತೈತೆ, ಮುಂದರ್ಸಕತ್ತೀವಿ. ಅವ್ರಾಗಿ ಕೊಡ್ತಾರೋ ಕೊಡದಲ್ಲೋ ಅಲ್ಲಿಗೆ ತಗೊಂಬರ್ತೀವ್ರಿ. ಹಣ ತಗೊಂಬಂದು ಅಲ್ಲಿ ಕುಂದಿರ್ತೀವ್ರಿ.
ನಮ್ಮ ಮಂದಿಗೆ ಎಲ್ಲಿ ಬೇಕಲ್ಲಿ ಮನೆ ಅನ್ಬೇಡ, ಹಿಂದೆ ಅನ್ಬೇಡ, ಮುಂದೆ ಅನ್ಬೇಡ, ತಿಪ್ಪ್ಯಾಗ ಅನ್ಬೇಡ, ಎಲ್ಲಿ ಬೇಕಲ್ಲಿ ಇಟ್ಕೊಳಕತ್ತೀವಿ. ನಮಗೆ ಆ ಕಬ್ರಸ್ತಾನ ಬೇಕು.
ಎಷ್ಟು ವರ್ಷ ಆಯ್ತಮ್ಮ?
ಈಗ 40 ವರ್ಷ ಆಯ್ತು ರೀ ನಾವು ಇಲ್ಲಿ ಬಳೆ ಮಾಡಕ್ಕೆ. 40 ವರ್ಷಲಿದ್ದು ಏನೂ ಇಲ್ಲ ನೋಡಿ ನಮ್ಗೆ.
ಹ್ಞೂ ಮತ್ತು 40 ವರ್ಷಗಳಿಂದ MLA MP ಅವ್ರು ಯಾರು ಬಂದಿಲ್ಲ ಇವರಿಗೆ?
ಬರ್ತಾರ, ಎದಕ್ಕೆ ಬಂತು ಆಯ್ತಮ್ಮ, ನೀವು ಹಾಕ್ರಿ, ಓಟ್ ಹಾಕ್ರಿ, ನಾವು ಮಾಡಿಕೊಡ್ತೀವಿ ಅಂತಾರೆ. ನೀವು ಓಟ್ ಹಾಕ್ರಿ, ನಾವು ಮಾಡಿಕೊಡ್ತೀವಿ, ಅದ್ರ ಚಿಂತೆ ಬಿಡ್ರಿ, ನಾವು ಮಾಡ್ಕೊಡ್ತೀವಿ, ಗ್ಯಾರಂಟಿ ಮಾಡಿಕೊಡ್ತೀವಿ. ನಾನು ಬಂದ್ರೆ ಮಾಡ್ತೀನಿ, ನೀನು ಬಂದ್ರೆ ಮಾಡ್ತೀನಿ. ಬರೇ ಹೇಳೋದ್ರಾಗ ಇದಾರ, ಮಾಡೋರಿಲ್ಲ. ನಾವು ಎಷ್ಟು ಬೇರೆ ಹೇಳಿದ್ರು ಅವ್ರಿಗೆ ಏನು ಕಿವ್ಯಾಗ ಹಾಕ್ಯವಲ್ರಿ ನಮ್ದು.
ಎಷ್ಟು ಜನ ಸತ್ತಿದ್ದಾರೆ ಇಲ್ಲಿವರೆಗೂ?
ಅಯ್ಯೋ, ಒಂದು 15-20 ಮಂದಿ ಸತ್ತಾರ.
ಹ್ಞೂ
ಮತ್ತು ಮುದ್ದಕ್ಕ ಒಯ್ದು ಬಿಡ್ತೀವಿ ಅತ್ತಾಗ. ಬೀಗ್ರಿದ್ದಲ್ಲಿ, ಬಿಜ್ರಿದ್ದಲ್ಲಿ, ಆ ಮನೆ ಇದ್ದಲ್ಲಿ ಒಯ್ದು, ಸುಡ್ಗಾಡಿದ್ದಲ್ಲಿ ಒಯ್ದ್ವೇನೋ, ಇಟ್ಟು ಬಂದಿವೇನೋ.
ಹಾಂ, ಬೇರೆ ಊರಿಗೆ ತಗೊಂಡು ಹೋಗ್ತೀರಿ? ಹ್ಞೂ ಹ್ಞೂ
ಜವಳಿಗರಿಗೆ ಒಯ್ದಿವಿ, ನಾಸ್ಲಾಪುರ್ಗೆ ಒಯ್ದಿವಿ. ಏನಪ್ಪ ಇಲ್ಲಿ ಸತ್ಯ ಹಣ ತಗೊಂಡು ಹೋಗಿವಿ, ಗಾಡ್ಯಾಗ ಹಾಕ್ಯಂಡು ಗಾಡ್ಯಾಗ ಹಾಕ್ಯಂಡು. ಆದ್ರೆ ಇಲ್ಲಿ ಯಾರು ಕೇರ್ ಮಾಡೋರಿಲ್ಲ.
ಆ ಊರವ್ರು ಏನೋ ಅಂದ್ರೆ ನಿಮಗೆ ಯಾಕೆ ತರ್ತೀರ ಅಂತ ಏನೋ ಕೇಳಿದ್ರ?
ಹೆಂಗಂತಾರ, ನಮ್ಮ ಮಂದಿ ಇರ್ತಾರಲ್ಲ ಅಲ್ಲಿ, ನಮ್ಮ ಅಣ್ಣ ತಮ್ಮರಿದ್ದಲ್ಲಿ, ನಮ್ಮ ತವ್ರ ಮನೆ ಇದ್ದಲ್ಲಿ ಹಿಂಗೆ ಒಯ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನು ಬೇರೆ ಕಡೆಗೆ ಹೋದ್ರೆ, ಬೀಗ್ರ ಮನೆಗೆ ಹೋದ್ರೆ ಹೆಂಗೆ ಇಟ್ಕೊಂತಾರಪ್ಪ?
ಹೌದು.
ನಮ್ಮ ತವ್ರ ಮನ್ಯಾಗ, ನಮ್ಮ ಅಣ್ಣ ತಮ್ಮರಿದ್ದಲ್ಲಿ ಏನಪ್ಪ ಮಸಿಗೆಗೆ ಒಯ್ದೀವಿ. ಎಲ್ಲಿ ಬೇಕಲ್ಲಿ ಅಲ್ಲಿ ಅಲ್ಲಿ ಸವಲತ್ತು ಇರ್ತಾ ಅಲ್ಲಿಗೆ ಒಯ್ಯೋದು.
ಹ್ಞೂ ಏನು ರಾತ್ರಿ ಭಯ ಬರಲ್ಲ ನಿಮಗೆ?
ಭಯ ಬಂದ್ರೆ ಮಾಡೋದೇನೈತೆಪ್ಪ, ಭಯ ಎದಕ್ಕೆ ಬರ್ತೈತಿ? ನಾವು ಒಂದು ದಿವ್ಸ ಬರೋರಲ್ಲ, ನಡ್ರಿ ನಿಮ್ಮಿಂದ ನಾವು ಬರ್ತೀವಿ ಅನ್ನೋದ. ಮತ್ತೆ ಏನು ಮಾಡ್ತೀವಿ? ಬರೋಗಲ್ಲ, ನಿಮ್ಮ ಊರಾಗ ಸುರುಗಾಡಿ ಅಲ್ಲ, ನೀವು ಬೇವೂರಿಗೆ ಹೊತ್ಕೊಂಡು ಹೋತ್ರಿ, ಎಲ್ಲಿ ಅಂತ ಬರಮ್ಮ ನಾವು ಅಂತಾರ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿ ಅಂತ ಬರಮ್ಮ, ನೀವು ಇಂತಲ್ಲಿ ಅಂತ ಹೇಳ್ರಿ, ಅಲ್ಲಿಗೆ ಬರ್ತೀವಿ.
ನಮಗೆ ಕಬ್ರಸ್ತಾನ ಇಲ್ರಿ, ಕಬ್ರಸ್ತಾನ ಕೊಡ್ಬೇಕ್ರಿ.
ಹ್ಞೂ
ಈಗ 200 ಜನ ಅದೇವಿ. ವೋಟಿಂಗ್ ಹಾಕ್ರಿ, ವೋಟಿಂಗ್ ಹಾಕ್ರಿ ಅಂತ ಬರ್ತಾರೆ ರೀ. ಹಾಕಾಗಲ್ಲ ಅಂದ್ರೆ ನಮ್ಮ ಗಂಡು ಮಕ್ಳು ಮನ್ಯಾಗ ಹಾಕ್ರಿ ಹಾಕ್ರಿ, ಏನು ನಾವು ಇದ್ರೂ ಸತ್ತಂಗ ಅಂತ ಹೇಳ್ತಾರೆ. ಆ ಸಲುವಾಗ ಆ ಭವನಕ್ಕೆ ಹಾಕ್ತು ನಾವು, ಇವತ್ತಾದ್ರೂ ಹಾಕ್ತು.
ಹ್ಞೂ ಮತ್ತೆ ಎಲ್ಲಿ ಇಟ್ಕೊಂತಾರೆ ಸತ್ತವ್ರಿಗೆ?
ಸತ್ತವ್ರಿಗೆ ಮನೆ ಮುಂದೆ ಇಟ್ಕೊಳ್ರಿ ಅಂತ ಹೇಳೋ ಪೈಕಿ ಅದಾರ ಅವ್ರು. MP MLA ಎಲ್ಲರೂ ಬಂದೋದ್ರು ನಮ್ಮ ಊರಿಗೆ.
ಇಲ್ಲ, ಇವಾಗ ಎಲ್ಲಿ ಇಟ್ಕೊಂತಾರೆ ನೀವು?
ಮನೆ ಮುಂದೆ ಇಟ್ಕೋಬೇಕ್ರಿ, ಮನೆ ಮುಂದೆ ಇಟ್ಕೋಬೇಕ್ರಿ, ಮನೆ ಮುಂದೆ ಸಾಕ್ಷಿ ಇಟ್ಕೊಳಕತ್ತೀವಿ ನೋಡ್ರಿ.
ಹಾಂ.
ನಿಮ್ಮ ಕಡೆಗೆ ಬಿಟ್ಟಿದ್ದದು.
ನೀವು ಆಫೀಸರ್ಗಳ ಹತ್ರ ಹೋಗಿಲ್ಲ? ಯಾರ ಆಫೀಸರ್ ಹತ್ರ?
ಪ್ರತಾಪ್ ಗೌಡ ಅಂತ ಅಲ್ಲಿ ಹೋಗ್ಯಾವ್ರಿ ನಾವು. ನೀವು ತಗೊಳ್ರಿ ಜಾಗ, ನಾವು ದುಡ್ಡು ಕೊಡ್ತೀವಿ ಅಂದ್ರು. ನಾವು ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲಿ ಎಲ್ಲಿ ಅಂತ ಸಿಗ್ಬೇಕು ಅವ್ರು?
ನಮ್ಗೆ ಯಾರು ಕೊಡ್ತಾರ?
ಹ್ಞೂ.
ಯಾರು ಕೊಡ್ತಾರೆ ನಮ್ಗೆ?
ನಿಮ್ಗೆ ಏನೈತೆ ಅಂತ ಕೇಳ್ರಿ, ನಿಮ್ಗೆ ಏನೈತೆ ಅಂತ ಕೇಳ್ರಿ.
ನಮ್ಗೆ ಯಾರು ಕೊಡಗಲ್ಲ ಅಂತ ದೊಡ್ಡ ದೊಡ್ಡವ್ರು ಓಟ್ ಹಾಕ್ಸೋಣವ್ರ ಬಂದ ಮನೆ ಮುಂದೆ ಕುಂತ್ಕೊಂಡು ಮೀಟಿಂಗ್ ಮಾಡಿ ಹೋಗ್ಯಾರ 4 ಸಲ. ಒಬ್ರಾರ ಕಿವಾಗ ಕೇಳಲ್ಲ ಕಬ್ರಸ್ತಾನ ಸುದ್ದಿ.
ಎಷ್ಟು ವರ್ಷಗಳಿಂದ ಇದೆ ಹಿಂಗೆ ಹಿಂಗೆ ಇದೆ?
40-50 ವರ್ಷ ಆಯ್ತು ನೋಡ್ರಿ ಇಲ್ಲಿ ಬಂದು ನಾವು.
45 ವರ್ಷ ಆಯ್ತು. ಈಗ ಮುಂದೆ ಸತ್ತರೆ ಏನು ಮಾಡ್ತೀರ ಮತ್ತೆ?
ಮುಂದೆ ಸತ್ರ ಮತ್ತೆ ನಮ್ಗೇನಿಲ್ಲ, ಇದನ್ನ ಕಬ್ರಸ್ತಾನ ಕೊಡ್ರಿ, ನಮಗೆ ಬೇರೆ ಏನು ವ್ಯವಸ್ಥೆ ಬೇಕಾಗಿಲ್ಲ, ನಮ್ಮ ಕಬ್ರಸ್ತಾನ ಸುದ್ದಿ ಅಷ್ಟ ಕೊಟ್ಬಿಡ್ರಿ. ನಮಗೇನು ನಿಮ್ಗೆ ನೀವು ಹೊಲ ಕೊಡೋದು ಬೇಕಲ್ಲ, ಮನೆ ಕಟ್ಟಿ ಕೊಡೋದು ಬೇಕಾಗಿಲ್ಲ.
ಹ್ಞೂ.
ನಮಗೆ ಮನೆ ಕಟ್ಟಿ ಕೊಡೋದನ್ನು ಬೇಕಾಗಿಲ್ಲ ರೀ, ನಮಗೆ ಕಬ್ರಸ್ತಾನ ಅಷ್ಟ ಕೊಡ್ರಿ.
ನಮ್ಗೆ ಇದು ಸುಡುಗಾಡಿ ಇಲ್ಲ. 20-30 ವರ್ಷ ಆಯಿತು ನಾವು ಮನೆ ಮುಂದೆ ಬಾಗಿಲು ಮುಂದೆ ಇಟ್ಕೊಂತೀವಿ. ನಮಗೇನು ವ್ಯವಸ್ಥೆ ಇಲ್ಲ. ನೀವು ವ್ಯವಸ್ಥೆ ಮಾಡಿ ಕೊಡ್ಬೇಕು ನಮ್ಗೆ. ಜಾಗ ಇಲ್ಲದ ಸಲುವಾಗಿ ನಾವು ಕೇಳಕತ್ತೀವಿ.
ಅಂದರೆ ಎಲ್ಲಿ ಇಟ್ಕೊತಿದ್ರಿ?
ಮನೆ ಮುಂದೆ ರೀ, ಮನೆ ಮುಂದೆನೇ ಇದೆ, ಬಾಗಿಲು ಮುಂದೆನೇ ಇಟ್ಕೊಂಡಿವಿ.
ಹ್ಞೂ.
ಮತ್ತೆ ಮುಂದೆ ಎಲ್ಲಿ ಹೋಗೋಕ್ಕಿಲ್ಲ ನಮ್ಗೆ ದಾರಿ. ನೀವೇನು ಮಾಡ್ತೀರೋ ನಿಮ್ಮ ಕಡೆ ಬಾರ ಅದು.
ಮತ್ತು MP MLA ಬರ್ತಾರಲ್ಲ ಪ್ರೆಸರ್?
MP MLA ಬಂದ್ರೂ ನಮ್ಗೆ ಯಾರು ಏನು ಮಾಡಿಲ್ಲ,
ಯಾರು ಸಹಾಯ ಮಾಡಿಲ್ಲ.
ಹ್ಞೂ.
ಕೇರ್ ಮಾಡಿಲ್ಲ. ನಾವು ಕೇಳಿದ್ರು ಅಷ್ಟು ನೋಡಿ ಅವರು ಎಲೆಕ್ಷನ್ ಮಾಡಿಬಿಟ್ಟಾರ ನಮ್ಗೆ.
ಯಾವತ್ತಿಗೆ ಕೇಳಕತ್ತೀವ್ರಿ ಸರ್ ನಾವು.
ನಾವು ಯಾವುದು ಲೆಕ್ಕದಾಗನೇ ಇಲ್ಲ. ನಾವು ಹೆಂಗೆ ಮುಂದೆ ಮಾಡಬೇಕು, ಜೀವನ ಹೆಂಗೆ ಸಾಗಿಸ್ಬೇಕು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.